ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ಅಕ್ರಮ ಬಿಜೆಪಿ ಕಿಕ್ ಬ್ಯಾಕ್ ಆರೋಪಕ್ಕೆ ಇಂದು ಇಂಧನ ಸಚಿವ ಕೆ.ಜೆ ಜಾರ್ಜ್ ತಿರುಗೇಟು ನೀಡಿದ್ದಾರೆ. ಮೈಸೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರಿಗೆ ಬ್ಯಾಕು ಇಲ್ಲ, ಕಿಕ್ಕು ಇಲ್ಲ. ಅವರು ಮಾಡುವ ಆರೋಪಗಳಿಗೆ ಸಾಕ್ಷಿ ಇದ್ದರೆ ಸಾಬೀತು ಮಾಡಲಿ ಎಂದರು. ಡಿಕೆ ರವಿ ಸಾವು, ಗಣಪತಿ ಆತ್ಮಹತ್ಯೆ ಪ್ರಕರಣದಲ್ಲಿಯೂ ನನ್ನ ಮೇಲೆ ಆರೋಪ ಮಾಡಿದ್ರು. ಸಿಬಿಐನವರು ನನ್ನನ್ನ ಕರೆಸಲೇ ಇಲ್ಲ. ಇದೇ ರೀತಿ ಬಿಜೆಪಿಯವರು ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿಯೂ ನಿರಾಧಾರ ಆರೋಪ ಮಾಡುತ್ತಿದ್ದಾರೆ. ಬೇಕಿದ್ರೆ ಕೋರ್ಟ್ಗೆ ಹೋಗಲಿ, ನಾನೇನು ಟಾರ್ಗೆಟ್ ಆಗ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷವೇ ಬಿಜೆಪಿ ಅವರ ಟಾರ್ಗೆಟ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಉತ್ತಮವಾಗಿ ನಮ್ಮ ಸರ್ಕಾರ ನಡೆಯುತ್ತಿದೆ ಎಂದರು. ಆದರೆ ಬಿಜೆಪಿಯವರು ಮಾಡುವ ಅನವಶ್ಯಕತೆಗೆ ನಾವು ತಲೆ ಕೊಡುವುದಿಲ್ಲ. ಇನ್ನು ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಮಾತನಾಡಿದ ಸಚಿವರು, ಸಿಎಂ 5 ವರ್ಷ ಆದ್ರೂ ಇರಬಹುದು, 10 ವರ್ಷ ಆದ್ರೂ ಇರಬಹುದು, ಎಲ್ಲವೂ ನಮ್ಮ ಹೈಕಮಾಂಡ್ಗೆ ಬಿಟ್ಟದ್ದು. ನವೆಂಬರ್ನಲ್ಲಿ ಬದಲಾವಣೆ ಆಗುತ್ತಾ ಅಂತ ಮಾಧ್ಯಮದವರು ಕೇಳ್ತಾ ಇದ್ದಾರೆ, ಅದಕ್ಕೆ ಹೇಳುತ್ತಿದ್ದೇನೆ, ಎಲ್ಲವೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಎಂದರು.
ಒಂದು ಹೆಮ್ಮೆ ನಮಗೆಲ್ಲ, ಪ್ರತಿಯೊಬ್ಬರು ಕನ್ನಡಿಗರಿಗೆ. ಇವತ್ತು IPL RC team ಗೆದ್ದಿದ್ದಕ್ಕೆ ಎಲ್ಲ ಕನ್ನಡಿಗರ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ.
ಮ್ಯಾಚ್ ನೋಡಿದ್ರ ಸರ್ ನೆನ್ನೆ ಹೇಗಿತ್ತು?
ಹಾಂ, ಹೊಡೆದ್ರು ಹೊಡೆದ್ರು, ಚೆನ್ನಾಗಿ.
ಮೆರವಣಿಗೆ ಇದೆ ಸರ್ ಮೈಸೂರು ಬೆಂಗಳೂರಲ್ಲಿ.
ಹೌದಾ?
ಸಿಎಂ ಅವರು ಸನ್ಮಾನ.
CM ಅವರು ಭಾರಿ ಒಂದು ಮ್ಯಾಚು ಫಿಕ್ಸ್ ಮಾಡೋದಿಲ್ಲ ಅವರು. ಯೂಶಲಿ ಅವರಿಗೆ ಟೈಮ್ ಸಿಕ್ಕಿದರೆ ಎಲ್ಲ ಕ್ರಿಕೆಟ್ ಮ್ಯಾಚು ನೋಡ್ತಾರೆ ಅವರು.
ಸರ್, ಈಗ ಸ್ಮಾರ್ಟ್ ಮೀಟರ್ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ, ವಿಪಕ್ಷಗಳು ಸಾಕಷ್ಟು ಟೀಕೆಯನ್ನ ಮಾಡ್ತಾ ಇರುವಂತದ್ದು.
ನೋಡಿ, ಮೊನ್ನೆ ನೀವು ಕೇಂದ್ರ ಸಚಿವರು ಬೆಂಗಳೂರಿಗೆ ಬಂದು ಸಭೆ ಮಾಡಿಸೋದು, ಸದರ್ನ್ ಎನರ್ಜಿ ಮಿನಿಸ್ಟರ್, ನೀವೆಲ್ಲ ನೋಡಿರ್ಬೋದು. ಅವ್ರು ಏನು ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸ್ಮಾರ್ಟ್ ಮೀಟರ್ನ ಕಡ್ಡಾಯ ಮಾಡಿ ಅಂತ ಹೇಳಿದ್ದಾರೆ. ನಾನು ಹೆಚ್ಚಿಗೆ ಅದರ ವಿಚಾರ ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಕೋರ್ಟ್ ಮುಂದುಗಡೆ PIL ಹಾಕಿದ್ದಾರೆ. ಕೋರ್ಟದ್ದು ಏನು ತೀರ್ಮಾನ ಬರ್ತದೆ, ಆ ತೀರ್ಮಾನ ಆದಮೇಲೆ ಅದರ ವಿಚಾರ ಮಾತಾಡ್ತೀನಿ.
ಅಲ್ಲ ಸರ್, ಕಡ್ಡಾಯ ಅನ್ನೋದು ವಿಚಾರ ಅಲ್ಲ ಸರ್, ಕರ್ನಾಟಕದಲ್ಲಿ ಬೇರೆಲ್ಲ ರಾಜ್ಯಗಳಿಗಿಂತ ಹೆಚ್ಚಿನ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅನ್ನೋದು ವಿಚಾರ.
ನೋಡಿ, ನಾನು ಅದು ಯಾರು ಬೇಕಾದ್ರೂ ಏನು ಬೇಕಾದ್ರೂ ಹೇಳ್ಬೋದು. ನಾನು ಅದಕ್ಕೆ ಎಲ್ಲ ನಮ್ಮ ಆಫೀಸರ್ಗಳನ್ನ ಕೂತ್ಬಿಟ್ಟು ಅದು ಯಾವಾಗ ಆಪಾದನೆ ಬಂದಿದೆ ನೆಕ್ಸ್ಟ್ ಡೇನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೀನಿ. ನೀವು ನೋಡಿರ್ಬೋದು. ನಾನು ಹೇಳ್ದನ್ನು ನೀವು ನಂಬಲಿಕ್ಕಾಗದೇ ಇದ್ದರೆ ಕೋರ್ಟಿಗೆ ಹೋಗಿದ್ದಾರೆ. ನಾನು ಯಾವಾಗ ಆವತ್ತೇ ಹೇಳಿದೆ ಚಿಕ್ಕಮಗಳೂರಲ್ಲಿ, ಒಳ್ಳೇದಾಯಿತು ಕೋರ್ಟಿಗೆ ಅಟ್ಲೀಸ್ಟ್ ಹೋದರೆ ಅವರು ಅವರ ವಾದನ ಮುಂದೆ ಇಡಲಿ, ನಮ್ಮ ವಾದನ ನಾವು ಮುಂದೆ ಇಡ್ತೀವಿ. ಕೋರ್ಟ್ ಮೇಲೆ ಏನು ತೀರ್ಪು ಬರುತ್ತೆ ಅದ್ರ ಪ್ರಕಾರ ಎಲ್ಲರೂ ಒಪ್ಕೊಳ್ಳೋಣ.
ಅಲ್ಲ, ಬಟ್ ಬಿಜೆಪಿ ಕಿಕ್ ಬ್ಯಾಕಿನ ಆರೋಪವನ್ನು ಮಾಡ್ತಾ ಇರೋದು.
ನೋಡಿ, ಅವರಿಗೆ ಕಿಕ್ಕು ಇಲ್ಲ, ಬ್ಯಾಕು ಇಲ್ಲ. ಇನ್ನು ನಾವೇನು ಮಾಡಲಿಕ್ಕೆ ಆಗುತ್ತೋ? ಈ ಪ್ರತಿಯೊಂದಕ್ಕೂ ಮಾಡಿದ್ರಲ್ಲ. ಇದು ನಮ್ಮ ಬೆಂಗಳೂರಲ್ಲಿ ಒಂದು ಒಳ್ಳೆ ಬ್ರಿಡ್ಜ್ ಮಾಡಿದ್ವಿ, ಫ್ಲೈಓವರ್ ಮಾಡಲಿಕ್ಕೆ ಸ್ಟೀಲ್ ಬ್ರಿಡ್ಜ್ ಅಂತ ಬಿಟ್ಟು. ಆಗಲೂ ಕಿಕ್ ಬ್ಯಾಕ್ ಆರೋಪ ಮಾಡಿದ್ರು. ಲಾಸ್ಟಿಗೆ ಆ ಬ್ರಿಡ್ಜೇ ಇಲ್ಲ. ಇವತ್ತು ಜನ ಎಲ್ಲರೂ ಇವತ್ತು ಸಫರ್ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರತಿಯೊಂದಕ್ಕೂ ಕಿಕ್ ಬ್ಯಾಕೇ. ಅದಕ್ಕೆ ನಾನೇನು ಹೆಂಗೆ ಉತ್ತರ ಕೊಡಲಿಕ್ಕಾಗೋದು? ಕಿಕ್ ಬ್ಯಾಕ್ ಇದ್ದರೆ ಅವ್ರ ಹತ್ರ ಸಾಕ್ಷಿ ಆಧಾರ ಇದ್ದರೆ ತೊಗೊಂಡೋಗಿ ಕೋರ್ಟಿಗೆ ಕೊಡಲಿ, ಅಥವಾ ಲೋಕಾಯುಕ್ತಕ್ಕೆ ಹೋಗಿದ್ದಾರೆ ಕೊಡಲಿ. ನನಗೆ ಬೇಡ ಅಂತ ಹೇಳೋದಿಲ್ಲ. ಸುಮ್ಮನೆ ಹೇಳ್ಕೊಂಡಿದ್ರೆ ಆಗ್ತದಾ?
ಗೌರ್ಮೆಂಟ್ ಬಂದಾಗಲೂ
ನೋಡಿ, ಅದಕ್ಕೆ ನೀವು ಕೇಳ್ಬೇಕು ಅವ್ರನ್ನ. ಪ್ರತಿ ಇದರಲ್ಲಿ ಸಮೇತ ಜಾರ್ಜ್ ಮೇಲೆ ಯಾಕೆ ಆರೋಪ ಮಾಡೋದು ನೀವು ಕೇಳಬೇಕು. ಈಗ ಡಿ.ಕೆ. ರವಿ ವಿಚಾರದಲ್ಲಿ CBI ಮಾಡಿದರು. CBI ಏನು ಹೇಳಿದ್ರು? ನನ್ನ ಕರೆಸಲೇ ಇಲ್ಲ CBI ಅವರು. ಇವರು ಆಪಾದನೆ ಮಾಡಿ ಅಸೆಂಬ್ಲಿಯಲ್ಲಿ ಮಲಗಿ ಎಲ್ಲ ಮಾಡಿ ಮಾಡಿದಾರಲ್ಲ, ಆ CBI report ನೋಡಿದ್ರ ನೀವು ಯಾರಾದರೂ? ನೀವು ನೋಡಿರೋಕ್ಕಿಲ್ಲ, BJPಯವರು ನೋಡಿರೋಕ್ಕಿಲ್ಲ. ಏನು ಹೇಳ್ತಾರೆ ಅಂದ್ಬಿಟ್ರೆ, ಕೆ.ಜೆ. ಜಾರ್ಜ್ ಆಗಲಿ ಅವರು ಯಾವುದೇ ಒಂದು ಕಂಪನಿ ಸಮೇತದಲ್ಲಿ ಯಾವುದೇ ರೀತಿಯಲ್ಲಿ ಇದಿಲ್ಲ ಅಂದ್ಬಿಟ್ಟು ಹೇಳಿದ್ರು. ಅದೇ ರೀತಿ ಗಣಪತಿ ಕೇಸಲ್ಲಿ ಏನು ಮಾಡಿದ್ರು? ಎಲ್ಲ ಹಾಕಿ ಫೈಟ್ ಮಾಡಿದ್ರು, ಫೈಟ್ ಮಾಡಿದ್ರು, ಎಲ್ಲ ಮಾಡಿಬಿಟ್ಟು ಏನಾಯ್ತು ಲಾಸ್ಟಿಗೆ? ಏನು ಹೇಳಿದ್ರು CBI ಅವರು? ಗಣಪತಿ ಕೇಸು ಸುಸೈಡ್ ಅಂದ್ಬಿಟ್ಟು ಹೇಳಿದ್ರು. ಹೌದು ತಾನೇ? ಅದ್ರ ವಿಚಾರ ಯಾರು ಕೇಳಿದ್ರ ಅವ್ರನ್ನ?
ಕೆ ಜಾರ್ಜ್ ಅವರು ಟಾರ್ಗೆಟ್ ಆಗ್ತಾ ಇದಾರ ಅಂತ ಹೇಳಿ.
ಏನು ಟಾರ್ಗೆಟ್ಲ? ನಾನು ಕಾಂಗ್ರೆಸ್ ಅವನು. ಅವರಿಗೆ ಕಾಂಗ್ರೆಸ್ಸಿಂದಟ್ಟು ಸಿಂಹ ಸಿಂಹ ಸ್ವಪ್ನ ಆಗಿಬಿಟ್ಟಿದೆ. ಈಗ 135, 136 ಜನ MLAಗಳು ಗೆದ್ದಿದ್ದಾರೆ. ಇವರು ಎಲ್ಲಿಯಾದರೂ ಒಂದು ಸತಿ ಆದರೂ ಅವ್ರ ಶಕ್ತಿಯಿಂದ ಗೆದ್ದು ಅಧಿಕಾರದ ಬಂದಿದ್ದಾರಾ?
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.